ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಜಾರಕಿಹೊಳಿ ಸಹೋದರ ಹೆಸರಿನಲ್ಲಿ ಪ್ಲಾಟ್ ದಂಧೆ ನಡೆಸುವಂಥ ಏಜೆಂಟರ ಹಾವಳಿ ಬೆಳಗಾವಿ ಜಿಲ್ಲೆಯಲ್ಲಿ ಹೆಚ್ಚಾಗಿದೆ. ಪ್ರತಿಯೊಂದು ತಾಲೂಕಿನಲ್ಲಿ ಯಾವುದೇ ಒಂದು ಪ್ಲಾಟ್ ಆಗಲಿ ಅಥವಾ ಹೊಲ ಮನೆ ಖರೀದಿ ಆಗಲಿ, ಇದು ಏನಾದರೂ ಅಡಚಣೆ ಬಂದರೆ ಜಾರಕಿಹೊಳಿ ಸಹೋದರ ಹೆಸರನ್ನು ಹೇಳಿ ಬಚಾವ್ ಆಗ್ತಾ ಇದ್ದಾರೆ. ಅಥವಾ ಇದೇ ಸತೀಶ್ ಜಾರಕಿಹೊಳಿ ಬೆಂಬಲಿಗರಿದ್ದಾರೋ ಅಥವಾ ಬಾಲಚಂದ್ರ ಜಾರಕಿಹೊಳಿ ಬೆಂಬಲಿಗರಿದ್ದಾರೋ ಗೊತ್ತಾಗ್ತಾ ಇಲ್ಲ. ಒಟ್ಟಾರೆ ಜಾರಕಿಹೊಳಿ ಸಹೋದರ ಹೆಸರು ಕೆಟ್ಟು ಕೆರ ಹಿಡ್ತಾ ಇದೆ. ಇದನ್ನು ಸಹೋದರರು ಗಮನಿಸಬೇಕಾಗ್ತದೆ. ಯಾಕಂದರೆ ಹಿಂದೆ ರಾಯಬಾಗ್ ತಾಲೂಕಿನಲ್ಲಿ ವಿ ಎಲ್ ಪಾಟೀಲ್ ಪರಿಸ್ಥಿತಿ ಹಾಗೇ ಇತ್ತು. ಯಾರಾದರೂ ಏನಾದರೂ ಗುಂಡಾಗಿರಿ ಮಾಡಿದರೆ ವಿ ಎಲ್ ಪಾಟೀಲ್ ಮಂದಿ ಅಂತ ಹೇಳಿ ತಪ್ಪಿಸ್ಕೊಳ್ತಾ ಇದ್ರು. ಈಗ ಕೂಡ ಹಾಗೆ ಯಾವುದೇ ಒಂದು ರಿಯಲ್ ಎಸ್ಟೇಟ್ ದಂಧೆಯಲ್ಲಿ ಏನಾದರೂ ಅಡಚಣೆ ಉಂಟಾದರೆ ಅಥವಾ ಹಣ ಕೊಡಲಿಕ್ಕೆ ತೆಗೆದುಕೊಳ್ಳಲಿಕ್ಕೆ ತಕರಾರು ಉಂಟಾದರೆ ಜಾರಕಿಹೊಳಿ ಸಹೋದರನ ತಂದು ನಿಲ್ಲಿಸ್ತೇನೆ, ಅವ್ರು ಮುಂದೆ ತಂದು ನಿಮ್ಮನ್ನು ನಿಲ್ಲಿಸ್ತೇನೆ ಅಂತ ಅಂಜಿಕೆ ಆಗ್ತಾ ಇದ್ದಾರೆ. ದೊಡ್ಡ ದೊಡ್ಡ ಹೋಟೆಲ್ಗಳಲ್ಲಿ ಕುಳಿತುಕೊಂಡು ದೊಡ್ಡ ದೊಡ್ಡ ವ್ಯಾಪಾರವನ್ನು ಮಾಡುವಂಥ ಏಜೆಂಟರ ಹಾವಳಿ ಹೆಚ್ಚಾಗಿದೆ. ಈಗಾಗಲೇ ಸತೀಶ್ ಜಾರಕಿಹೊಳಿ ಇದಕ್ಕೆ ಉತ್ತರಿಸಬೇಕಾಗ್ತದೆ. ಯಾಕಂದರೆ ಕೆಲವು ಕಡೆಗಳೇ ಬಾಲಚಂದ್ರ ಜಾರಕಿಹೊಳಿ ಮುಂದೆ ನಾನು ತಂದು ನಿಲ್ಲಿಸ್ತೇನೆ, ನೀನು ಹಣ ಕೊಡದಿದ್ರೆ ಅಂತೇಳಿ ಧಮಕಿಯನ್ನು ಹಾಕುವಂಥ ಏಜೆಂಟ್ ಹೆಚ್ಚಾಗಿದ್ದಾರೆ. ಅಥವಾ ಇವರು ಬೆಂಬಲಿಗರೇ ಏನೋ ಗೊತ್ತಾಗ್ತಾ ಇಲ್ಲ. ಇನ್ನು ಬೈಲ್ ಬಾಲಚಂದ್ರ ಜಾರಕಿಹೊಳಿ ಕೂಡ ಅನೇಕ ಕಡೆಗಳಲ್ಲಿ ಜಮೀನನ್ನು ಖರೀದಿ ಮಾಡ್ತಾ ಇದ್ದಾರೆ, ಪ್ಲಾಟ್ಗಳನ್ನು ಖರೀದಿ ಮಾಡ್ತಾ ಇದ್ದಾರೆ. ಆದರೆ ಹೆಚ್ಚಾಗಿ ಇವರ ಹೆಸರು ಕೂಡ ದುರ್ಬಳಕೆ ಆಗ್ತಾ ಇದೆ. ಇದನ್ನು ಅವರು ಗಮನಿಸಬೇಕಾಗ್ತದೆ. ಇನ್ನು ಸಹೋದರ ಭೀಮ್ಸಿ ಜಾರಕಿಹೊಳಿ ಅವರು ಕಳೆದ ಇಪ್ಪತ್ತು ವರ್ಷಗಳಿಂದ ಇದೇ ದಂಧೆಯನ್ನು ನಡೆಸ್ತಾ ಇದ್ದಾರೆ. ಯಾರಾದರೂ ಹೋಟೆಲ್ನಲ್ಲಿ ಅಥವಾ ಯಾವುದೋ ಒಂದು ರಿಯಲ್ ಎಸ್ಟೇಟ್ದಲ್ಲಿ ನ್ಯಾಯಾಲಯದಲ್ಲಿ ಮೊರೆ ಹೋಗಿದ್ರೆ, ಅಂದರೆ ಲಿಟಿಗೇಷನ್ ಪ್ರಾಪರ್ಟಿ ಇದ್ದರೆ ಅದನ್ನು ಖರೀದಿ ಮಾಡುವಂಥ ಪ್ರಯತ್ನ ಇವರು ಮಾಡ್ತಾ ಇದ್ದಾರೆ. ಇವ್ರ ಹಿಂದೆ ಗುಂಡಾ ಪಡೆ ಇದೆ. ಬೆಳಗಾವಿ ಸಂಪಿಗೆ ರಸ್ತೆ ಮೇಲೆ ಇವ್ರ ಮನೆ ಇದೆ. ಆ ಮನೆಯ ಕಂಪೌಂಡ ಹೊರಗಡೆ ಹೊರಗಡೆ ಗುಂಡಾಗಳನ್ನೇ ಇಟ್ಟುಕೊಂಡು ಇವರು ಈ ದಂಧೆಯನ್ನು ನಡೆಸ್ತಾ ಇದ್ದಾರೆ. ಆದರೆ ಹೆಚ್ಚಾಗಿ ಇಲ್ಲಿ ಸತೀಶ್ ಜಾರಕಿಹೊಳಿ ಅವರು ಗಮನಿಸಬೇಕಾಗ್ತದೆ. ಯಾಕಂದರೆ ಸಹೋದರರ ಹೆಸರು ಎಲ್ಲ ಹಾಳಾಗ್ತದೆ. ಇದು ಕೆಲವು ಏಜೆಂಟ್ರುಗಳು ಇವರ ಹೆಸರನ್ನು ದುರುಪಯೋಗಪಡಿಸ್ಕೊಳ್ತಾ ಇದ್ದಾರೆ ಅಂತ ಆರೋಪ ಕೂಡ ಇದೆ. ಇದನ್ನು ಅವರು ಗಮನಿಸ್ತಾರೋ ಇಲ್ಲೋ ಗೊತ್ತಿಲ್ಲ. ಆದರೆ ಇವರ ಹೆಸರಿನಲ್ಲಿ ಯಾವುದಾದ್ರೊಂದು ಲಿಟಿಗೇಷನ್ ಪ್ರಾಪರ್ಟಿ ಇದ್ದರೆ, ಬಿಡದೇ ಇದ್ದರೆ, ಅಥವಾ ಪೊಲೀಸರು ಏನಾದರೂ ತಕರಾರು ತೆಗೆದುಕೊಂಡು ಹೋಗ್ತಾ ಇದ್ದಾರೆ, ಅಥವಾ ಎಲ್ಲಿಯಾದರೂ ಏನಾದರೂ ಹಿರಿಯ ನಾಗರಿಕರು ತಕರಾರು ತೆಗೆದಿದ್ರೆ ಸಹೋದರ ಹೆಸರು ಇಲ್ಲಿ ಮಧ್ಯಸ್ಥಿಕೆ ವಹಿಸಿ ಇವು ಏಜೆಂಟರು ತಮ್ಮ ಬೇಳೆಯನ್ನು ಬೇಯಿಸ್ಕೊಳ್ತಾ ಇದ್ದಾರೆ. ಬೆಳಗಾವಿ ಪ್ರತ್ಯೇಕ ತಾಲೂಕಿನಲ್ಲಿ ಇದೇ ದಂಧೆ ನಡೆದಿದೆ. ಖಾನಾಪುರ ಮತ್ತು ಬೆಳಗಾವಿ ತಾಲೂಕಿನಲ್ಲಿ ಹೆಚ್ಚಾಗಿ ಇವರ ಹೆಸರು ದುರ್ಬಳಕೆ ಆಗ್ತಾ ಇದೆ. ಹಾಗಾದರೆ ಏಜೆಂಟರ ಇವ್ರ ಏಜೆಂಟರು ಅಥವಾ ಬೇರೆ ಏಜೆಂಟರು ಇದನ್ನು ಅವರೇ ಹೇಳಬೇಕಾಗ್ತದೆ. ಯಾಕಂದರೆ ಸತೀಶ್ ಜಾರಕಿಹೊಳಿ ಕೂಡ ಅಲ್ಲಲ್ಲಿ ಜಮೀನನ್ನು ಖರೀದಿಸ್ತಾ ಇದ್ದಾರೆ ಅಂತ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಬಾಲಚಂದ್ರ ಜಾರಕಿಹೊಳಿ ಅನೇಕ ಕಡೆಗಳಲ್ಲಿ ದೊಡ್ಡ ದೊಡ್ಡ ರಿಯಲ್ ಎಸ್ಟೇಟನ್ನು ಖರೀದಿ ಮಾಡ್ತಾ ಇದ್ದಾರೆ ಅಂತ ಆರೋಪ ಕೂಡ ಇದೆ. ಇದು ನಿಜ ಕೂಡ ಇದೆ. ಯಾಕಂದರೆ ಹಿಂದೆ ಜಾರಕಿಹೊಳಿ ಸಹೋದರಿ ಎಲ್ಲೆಲ್ಲಿ ಆಸ್ತಿಯನ್ನು ಮಾಡ್ತಾ ಇದ್ದಾರೆ, ಹೇಗೆ ಮಾಡ್ತಾ ಇದ್ದಾರೆ ಅಂತ ನಾವೊಂದು ಎಪಿಸೋಡನ್ನು ಕೂಡ ಮಾಡಿದ್ದು. ಈಗ ಏಜೆಂಟರು ಇವರ ಹೆಸರನ್ನು ಲಾಭ ಪಡಿತಾ ಇದ್ದಾರೋ ಅಥವಾ ಇವರೇ ಖುದ್ದಾಗಿ ಇವರನ್ನು ಮುಂದೆ ಬಿಟ್ಟಿದ್ದಾರೆ ಗೊತ್ತಾಗ್ತಾ ಇಲ್ಲ. ಕೆಲವು ಕಡೆಗಳಲ್ಲಿ ಯಾರ್ದು ದೊಡ್ಡ ವ್ಯಕ್ತಿ ಇದ್ದರೆ ಸಹೋದರನ ಕರೆಸ್ತೇವಂತ ಅಂಜಿಕೆ ಹಾಕಿದರೆ ನಾನು ಇವರ ಅಪ್ಪಿದ್ದೇನೆ ಅಂತೇಳಿ ಕೆಲವೊಂದು ಹೇಳಿದಾಗ ಅವರು ಸುಮ್ಮನಾಗ್ತಾ ಇದ್ದಾರೆ. ಒಟ್ಟಾರೆ ಈ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಬೇಕು. ಯಾಕಂದ್ರೆ ವಿ ಎಲ್ ಪಾಟೀಲ್ ಹೆಸರು ಆಗ ಹಾಳಾಗಿತ್ತು, ಆಗ ಅಣ್ಣಗಳ ಹಾಳ ಹೆಸರು ಹಾಳಾಗಿತ್ತು, ಈಗ ಸಾಹುಕಾರ ಹೆಸರು ಹಾಳಾಗ್ತಾ ಇದೆ. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.